ವೀಕ್ಷಕರಿಗೆ ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತಿನ ದಿನ ಸ್ಟಾಕ್ನ ಯಾವ ರೀತಿ ಸ್ಕ್ರೀನ್ ಮಾಡೋದು ಅಂತ ನಿಮಗೆ ತಿಳ್ಸೋಕೆ ಇಷ್ಟಪಡ್ತೀನಿ. ಸ್ಕ್ರೀನಿಂಗ್ ಅಂದರೆ ಏನು ಅಂದರೆ, ನೀವು ಫಸ್ಟ್ ಯಾವುದೋ ಒಂದು ಸ್ಟಾಕು ಎಲ್ಲ ಪೇಪರಲ್ಲಿ ಎಲ್ಲ ನೋಡ್ತೀರಾ, ಇಲ್ಲಾಂದರೆ ಯಾವುದೋ ನ್ಯೂಸ್ ಚಾನಲಲ್ಲೋ ಎಲ್ಲ ನೋಡ್ತೀರಾ. ಇದನ್ನು ಕೊಂಡ್ಕೊಬೋದಾ ಅಂತ ಕೊಂಡ್ಕೊಬೋದು ಅಂತ ನಿಮ್ಗೆ ಅನಿಸುತ್ತೆ. ಬಟ್ ಆದರೆ ನೀವು ನಿಮ್ಮ ಏನು ಡ್ಯೂ ಡಿಲಿಜೆನ್ಸ್ ಏನಿರುತ್ತೆ ಅದನ್ನು ಮಾಡೋಕ್ಕೆ ಇಷ್ಟಪಡ್ತೀರಾ. ಸೊ ಆವಾಗ ನೀವು ಏನು ಫಸ್ಟ್ ಸ್ಟೆಪ್ ಏನಿರುತ್ತೆ ಅದು ಬಂದು ಸ್ಕ್ರೀನಿಂಗು. ಅಂದರೆ ನೀವು ಏನು ಮೋಸ್ಟ್ ಇಂಪಾರ್ಟೆಂಟ್ ಈ ಹೈ ಲೆವೆಲ್ ಫೈನಾನ್ಷಿಯಲ್ ಡೇಟಾ ಏನಿರುತ್ತೆ ಅದನ್ನು ನೋಡಿ, ಓಕೆ ನಿಜವಾಗ್ಲೂ ಇದು ಒಳ್ಳೆ ಸ್ಟಾಕ ಇದು ಅಂತ ಒಂದು ಪರಿಶೀಲನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಅದಾದ ನಂತರ ನೀವು ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ಸ್ಗಳು ಎಷ್ಟಾಗುತ್ತೆ ಅಷ್ಟು ಓದಿ ನಿಜವಾಗ್ಲೂ ಇದು ಒಳ್ಳೆ ಕಂಪ್ನಿನ ಅಂತ ನೋಡ್ತೀರಾ. ಸೊ ಇವತ್ತಿನ ದಿನ ನಾನು ಏನು ಮಾತಾಡ್ತೀನಿ, ಸ್ಕ್ರೀನಿಂಗ್ ಏನಿದೆ ಅದು ಬಂದು ಸ್ಟೆಪ್ ಒನ್ ಅದು. ಸೊ ಅದ್ರ ಬಗ್ಗೆ ಮಾತಾಡೋಣ ಬನ್ನಿ. ಸ್ಕ್ರೀನ್ ಚೇಂಜ್ ಮಾಡ್ತೀನಿ. ಸೊ ನಾನು ಯಾವಾಗಲೂ ಈ ಒಂದು ವೆಬ್ಸೈಟ್ ಏನಿದೆ ಇದನ್ನು ಉಪಯೋಗಿಸ್ತೀನಿ, ಸ್ಕ್ರೀನರ್ ಅಂತೇಳಿ. ಇನ್ನೂ ಸಾಕಷ್ಟು ವೆಬ್ಸೈಟ್ಗಳಿದ್ದಾವೆ ಇದೇ ರೀತಿ ವೆಬ್ಸೈಟು, ಇನ್ನು ಇದಕ್ಕಿಂತ ಚೆನ್ನಾಗಿರೋ ವೆಬ್ಸೈಟ್ಗಳು ಕೂಡ ಇದ್ದಾವೆ ಅಂತ ಕೇಳಿದ್ದೀನಿ. ಬಟ್ ನನಗೆ ಒಂದು ಈ ಒಂದೇನು ವೆಬ್ಸೈಟ್ ಇದೆ ಇದು ಉಪಯೋಗಿಸೋಕ್ಕೆ ಒಂಥರ ಕಂಫರ್ಟಬಲ್ ಅನಿಸುತ್ತೆ. ಸೊ ಹಾಗಾಗಿ ನಾನು ಯಾವಾಗಲೂ ಇದೇ ಒಂದು ವೆಬ್ಸೈಟನ್ನು ಉಪಯೋಗಿಸ್ತೀನಿ. ಸೊ ನಾನು ಆಲ್ರೆಡಿ ಯಾವ ಕಂಪ್ನಿ ಬಗ್ಗೆ ಮಾತಾಡಬೇಕು ಅಂತಿದ್ದೇನೆ ಆ ಕಂಪ್ನಿನ ಒಂದು ಉದಾಹರಣೆಯಾಗಿ ಉದಾಹರಣೆ ರೀತಿಯಲ್ಲಿ ನಿಮಗೆ ತೋರಿಸ್ತೀನಿ ಅಷ್ಟೇ. ಇಂಡಿಯನ್ ಹೋಟೆಲ್ಸ್ ಕೋ ಲಿಮಿಟೆಡ್ ಅಂತ ಇದೊಂದು ಟಾಟಾ ಗ್ರೂಪ್ ಕಂಪ್ನಿ ಇದು. ಹೋಟೆಲಲ್ಲಿ ಸಾಕಷ್ಟು ಅಪ್ಸ್ಕೇಲ್ ಮತ್ತು ಒಂದಷ್ಟು ಹೋಟೆಲ್ಗಳು ಈಗ ಮಿಡ್ ಸ್ಕೇಲ್ ಕೂಡ ಓಪನ್ ಮಾಡಿದ್ದಾರೆ. ನಿಮಗೇನಾದರೂ ಈ ಕಂಪ್ನಿ ಬಗ್ಗೆ ಗೊತ್ತಿದ್ರೆ. ಸೊ ಆ ರೀತಿ ಒಂದಷ್ಟು ಕಂಪ್ನಿಗಳಿರೋಂಥ ಒಂದು ಸೊ ಹೋಟೆಲ್ಗಳಿರೋಂಥ ಒಂದು ಟಾಟಾ ಗ್ರೂಪಿನ ಕಂಪ್ನಿ ಇದು. ಸೊ ಇಲ್ಲಿ ಸಿನಾಪ್ಸಿಸ್ ಕೂಡ ಇದೆ, ಕೀ ಪಾಯಿಂಟ್ಸ್ಗಳು ಕೂಡ ಇಲ್ಲಿ ಬರೆದಿರ್ತಾರೆ, ನೀವೆಲ್ಲಿ ನೋಡ್ತಾ ಇರ್ಬೋದು. ಇನ್ನೂರ ಹದಿನೆಂಟು operational hotels with total inventory of ಇಪ್ಪತ್ತ್ನಾಲ್ಕು ಸಾವಿರದ ನೂರ ಮೂವತ್ತಾರು ರೂಮ್ಸ್ ಇದ್ದಾವೆ. ಈ ಒಂದು ಇನ್ನೂರ ಹದಿನೆಂಟು ಹೋಟ್ಲ್ ಏನಿದ್ದಾವೆ ಅವನ್ನೆಲ್ಲ ಜೋಡಿಸಿದ್ರೆ. ಸೊ ಅದು ಬಿಟ್ಟು ಇನ್ನು ಮೂ ತೊಂಬತ್ತೆರಡು ಹೋಟೆಲ್ ಪೈಪ್ಲೈನ್ ಇದೆ. ಸೊ ಅದರಿಂದ ಅವರು ಆಲ್ಮೋಸ್ಟ್ ಹದಿಮೂರು ಸಾವಿರ ರೂಮ್ಗಳನ್ನ ಇನ್ಕ್ರೀಸ್ ಮಾಡ್ತಾರೆ. ಸೊ ಈ ರೀತಿ ಇಲ್ಲಿ ನಿಮ್ಗೆ ಗೊತ್ತಾ ನೋಡ್ತಾ ಇರ್ಬೋದು, ಇಲ್ಲಿ ತಾಜ್ ಇದ್ದಾವೆ, ಗೊತ್ತಿ ನಿಮ್ಗೆ ಗೊತ್ತೇ ಇದೆ, ತುಂಬಾ ಅದ್ಭುತವಾದಂಥ ಹೋಟೆಲು. ವಿವಾಂತ ಅಂತೇಳಿ ಅವ್ರದ್ದೊಂದು ಹೋಟೆಲ್ ಗ್ರೂಪ್ಗಳಿದ್ದಾವೆ. ಆಮೇಲೆ ಸೆಲೆಕ್ಷನ್ ಅಂತ ಸೆಲೆಕ್ಷನ್ಸ್ ಇರ್ಬೋದು ಮೋಸ್ಟ್ಲಿ, ನನಗೆ ಗೊತ್ತಿಲ್ಲ ಯಾವ ರೀತಿ ಓದೋದಿದೆ ಅಂತ. ಮತ್ತು ಜಿಂಜರ್ ಮೋಸ್ಟ್ ಅಫೋರ್ಡಬಲ್ ಮೋಸ್ಟ್ಲಿ ನನಗೆ ಜಿಂಜರ್ ಅಂತ ಅನಿಸುತ್ತೆ. ಈ ಒಂದು ಏನು ಇಲ್ಲಿ ಬ್ರ್ಯಾಂಡ್ಗಳಿದ್ದಾವೆ ಅದ್ರ ಮದ್ ಅದ್ರ ಒಳಗಡೆ. ಸೊ ಈ ರೀತಿ ಬ್ಯಾ ಹೋಟೆಲ್ ಬ್ರ್ಯಾಂಡ್ಗಳಿರೋಂಥ ಒಂದು ಕಂಪ್ನಿ ಇದು. ಆಮೇಲೆ ಇನ್ನು ಅವ್ರದ್ದು ಆಪ್ರೇಷನ್ಸ್ ಯಾವ ರೀತಿ ಇದೆ, ರೆವೆನ್ಯೂ ಬ್ರೇಕಪ್ಪು, ಇದು ಆ್ಯನ್ಸಿಲರಿ ಬಿಸ್ನೆಸ್, ಅದು ಇದು ಈ ರೀತಿ ಒಂದಷ್ಟು ವಿಚಾರಗಳು ಕೊಟ್ಟಿರ್ತಾರೆ. ಸೊ ಇದನ್ನು ನೀವು ಕೂಡ ಓದ್ಬೋದು ಆರಾಮಾಗೆ, ಅಂದರೆ ಅಷ್ಟೇನು ಒಂದು ಮೂರು ನಿಮಿಷದಲ್ಲಿ ಓದಾಕ್ಬೋದು. ಸೊ ಆ ರೀತಿ ಒಂದು ಸಿನಾಪ್ಸಿಸನ್ನ ಮಾಡಿ ಹಾಕಿರ್ತಾರೆ ಈ ಈ ಒಂದು ಏನು ವೆಬ್ಸೈಟ್ ಇದೆ ಅದು. ಸೊ ಪ್ರೈಸ್ ಬಂದೇ ನಿಮಗೆ ಇಲ್ಲಿ ಮೇಲ್ಗಡೆ ಕಾಣಿಸ್ತಿರ್ಬೋದು. ಇದು ಮಾರ್ಕೆಟ್ ಕ್ಯಾಪಿಟಲೈಸೇಷನ್. ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಬಂದೇ ಪ್ರೈಸ್ ಇಂಟು Price multiplied by number of publi publicly available stocks. So ಅದು ಬಂದು ಮಾರ್ಕೆಟ್ ಕ್ಯಾಪ್. ಇವಾಗಿನ ಕರೆಂಟ್ ಪ್ರೈಸ್ ಸ್ಟಾಕ್ ಮಾರ್ಕೆಟಲ್ಲಿ ಎಷ್ಟಿದೆ ಇದು ಪ್ರೈಸ್ ಅನ್ನೋದು ಕೂಡ ಬರೆದಿದ್ದಾರೆ. ಹೈ ಲೋ ಇವತ್ತಿನ ದಿನ, ಇದು ಇವತ್ತಿನ ದಿನ ಅಲ್ಲ ಅನ್ಸುತ್ತೆ, ಇದು ಮೋಸ್ಟ್ಲಿ ಇದು ಒಂದು ವರ್ಷದ ಏನೋ ಇರ್ಬೋದು ಡೇಟ್. ಯಾಕೆಂದರೆ ಲೋ ಇಲ್ಲ ಐನೂರು ರೂಪಾಯಿ ಅಂತ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಮೋಸ್ಟ್ಲಿ ಒಂದು ವರ್ಷ ಇರ್ಬೋದು ಇದು ಅಂತ ಅನಿಸುತ್ತೆ. ಆಮೇಲೆ ಪಿ ಪಿ ಬಂದು ಪ್ರೈಸ್ ಪರ್ ಅರ್ನಿಂಗ್ಸ್ ಅಂತೇಳಿ ಒಂದು ರೇಷಿಯೋ ಇದು. ಈಗ ಇಲ್ಲಿ ನಿಮಗೆ ಗೊತ್ತಿದೆ ಎಂಟುನೂರ ನಲವತ್ತೊಂದು ಈ ಒಂದೇನಿದೆ ಸ್ಟಾಕ್ ಪ್ರೈಸ್, ಕರೆಂಟ್ ಪ್ರೈಸು ಅಂತೇಳಿ. ಸೊ ಇದನ್ನು ನೀವೇನಾದರೂ ಈ ಒಂದು ಏನಿಲ್ಲಿ ಸ್ಟಾಕ್ ಪರ್ ಅಥವಾ ಪ್ರೈಸ್ ಪರ್ ಅರ್ನಿಂಗ್ಸ್ ಏನಿದೆ ಇದ್ರ ಡಿವೈಡ್ ಮಾಡಿದ್ರೆ ಈ ಎಂಟುನೂರ ನಲವತ್ತೊಂದು ಡಿವೈಡೆಡ್ ಬೈ ಎಪ್ಪತ್ತಾರು ಪಾಯಿಂಟ್ ಏಳು ಏನಾದರೂ ಮಾಡಿದ್ರೆ ಅಪ್ರಾಕ್ಸಿಮೇಟ್ಲಿ ಒಂದು ಹನ್ನೊಂದು ಇರುತ್ತೆ. ಸೊ ಅದು ಬಂದು ಈ ಒಂದು ಕಂಪ್ನಿ ಏನಿದೆ ಈ ಕಂಪ್ನಿದು earnings. So per per stock, ಒಂದು ಸ್ಟಾಕ್ ಈಗೇನಾದರೂ ಒಂದು ಕೋಟಿ ಸ್ಟಾಕ್ ಇತ್ತು ಅಂದರೆ ಪ್ರತಿಯೊಂದು ಸ್ಟಾಕಿಗೂ ಅದು ಹನ್ನೊಂದು ರೂಪಾಯಿ ಅಷ್ಟು ದುಡ್ಡು ಮಾಡ್ತಾಯಿದ್ರು ಇವರು. ಸೊ ಒಂದು ಕೋಟಿ ಇದ್ದರೆ ಹನ್ನೊಂದು ಕೋಟಿ ಅರ್ನಿಂಗ್ಸ್ ಬಂತು ಅಂತ, ಪ್ರಾಫಿಟ್ ಅಂದರೆ ಬಾಟಮ್ ಲೈನ್ ಏನಿರುತ್ತೆ ಪ್ರಾಫಿಟ್ ಅದು ಬಂದು ಹನ್ನೊಂದು ಕೋಟಿ ಇತ್ತು ಅಂತ ಅರ್ಥ. ಬುಕ್ ವ್ಯಾಲ್ಯೂ ಬುಕ್ ವ್ಯಾಲ್ಯೂ ಬಂದು ಇದು ಅಷ್ಟು ಉಪಯೋಗ ಆಗಲ್ಲ ನನಗೆ ಗೊತ್ತಿರೋ ಮಟ್ಟಕ್ಕೆ. ಇದು ಅವರು ಏನು ಬ್ಯಾಲೆನ್ಸ್ ಶೀಟ್ ಏನಿದೆ ಅದರಲ್ಲಿ ಇರುವಂಥ ಒಂದು ನಂಬರ್ ಇದು. ಇದು ಬಂದು ಮೋರ್ ಇದು ಏನು ಲೈವ್ ಸ್ಟಾಕ್ ಮಾರ್ಕೆಟಲ್ಲಿ ಏನಿದೆ ಆ ಒಂದು ಡೇಟಾ ಇದು. ಡಿವಿಡೆಂಡ್ ಈಲ್ಡ್ ಡಿವಿಡೆಂಡ್ ಈಲ್ಡ್ ಬಂದು ಅವ್ರು ಎಷ್ಟು ಒಂದು ಸ್ಟಾಕಿಗೆ ಎಷ್ಟು ಡಿವಿಡೆಂಡ್ ಕೊಡ್ತಾ ಇದ್ದಾರೆ divided by a stock price. So ನೀವು ನೋಡ್ತೀರ ಹಾಗೆ ಎಂಟುನೂರ ನಲವತ್ತೊಂದು multiplied by zero point two one percent ಏನಾದರೂ ಮಾಡಿದ್ರೆ ನಿಮಗೆ ಎಷ್ಟು ಡಿವಿಡೆಂಟ್ ಒಂದು ಸ್ಟಾಕು ಕೊಟ್ಟಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಇದು ಫೇಸ್ ವ್ಯಾಲ್ಯೂ. ಫೇಸ್ ವ್ಯಾಲ್ಯೂನು ಕೂಡ ಒಂದು ಬ್ಯಾಲೆನ್ಸ್ ಶೀಟಲ್ಲಿರೋಂಥ ಒಂದು ಡೇಟಾ, ಒಂದು ನಂಬರ್ ಇದು, ಅಷ್ಟು ಉಪಯೋಗ ಆಗಲ್ಲ. ಆಮೇಲೆ ರಿಟರ್ನ್ ಆನ್ ಎಕ್ವಿಟಿ. ಸೊ ಎರಡು ರೀತಿಯ ಕ್ಯಾಪಿಟಲ್ ಇರುತ್ತೆ ಸಾಮಾನ್ಯವಾಗಿ ಕಂಪ್ನಿಗಳಲ್ಲಿ, ಒಂದು ಬಂದು ಡೆಟ್, ಒಂದು ಬಂದು ಎಕ್ವಿಟಿ. ಸೊ ಎಕ್ವಿಟಿ ಈಗ ನೀವು ಫಸ್ಟ್ ನೀವು ಪ್ರಾಫಿಟ್ಸ್ ಬರುತ್ತೆ, ಪ್ರಾಫಿಟ್ಸ್ ರೆವೆನ್ಯೂ ಬರುತ್ತೆ, ರೆವೆನ್ಯೂಲಿ ನೀವು ಸಾಕಷ್ಟು ಏನು ಎಕ್ಸ್ಪೆನ್ಸ್ ಇರುತ್ತೆ ಅದೆಲ್ಲ ಕಟ್ತೀರಾ, ಆಮೇಲೆ ಇಂಟ್ರೆಸ್ಟು ಎಲ್ಲ ಕಟ್ತೀರಾ. ಅದಾದಮೇಲೆ ನಿಮಗೇನೋ ಈ ಎಕ್ವಿಟಿಗೆ ಸಂಬಂಧಪಟ್ಟಿರೋ ಪ್ರಾಫಿಟ್ಸ್ ಏನಿರುತ್ತೆ ಅದನ್ನು ನೀವು ಉಪಯೋಗಿಸಿ ಈ ಆರ್ ಒ ಏನಿದೆ ರಿಟರ್ನ್ ಆನ್ ಎಕ್ವಿಟಿನ ಕ್ಯಾಲ್ಕುಲೇಟ್ ಮಾಡ್ತೀರಾ. ಆಮೇಲೆ ಆರ್ ಒ ಸಿ ಬಂದು ರಿಟರ್ನ್ ಆನ್, ಒಂದು ನಿಮಿಷ ತಡೀರಿ, ಕ್ಯಾಪಿಟಲ್ ಎಂಪ್ಲಾಯ್ಡ್ ಅಂತ ಅನ್ಕೊತೀನಿ. ಆರ್ ಒ ಸಿ ಬಂದು English R O C English return on capital employed ಅಂತ ನನಗನ್ಸುತ್ತೆ.
Return on capital employed. So return on capital employed ಮತ್ತು ರಿಟರ್ನ್ ಆನ್ ಎಕ್ವಿಟಿ ಇದರಲ್ಲಿ ವ್ಯತ್ಯಾಸ ಏನಿದೆ ಅಂತಂದರೆ, ಇದು ಬಂದು ನಿಜವಾಗ್ಲೂ ಏನು ಒಂದು ಕ್ಯಾಪಿಟಲ್ ಏನಿದೆ ಎಷ್ಟು ಉಪಯೋಗಿಸಿದ್ದೀರಾ ಈ ಒಂದು ಬಿಸ್ನೆಸ್ ನಡ್ಸೋಕ್ಕೆ. ಒಂದು ಕೆಲವೊಂದು ಸಲ ಒಂದಷ್ಟು ಕ್ಯಾಪಿಟಲ್ನ ನೀವು ಉಪಯೋಗಿಸೋದಿಲ್ಲ ಈ ಬಿಸ್ನೆಸ್ ನಡ್ಸೋಕ್ಕೆ. ಸೊ ಎಷ್ಟು ಎಫಿಷಿಯನ್ಸಿ ಯಾವ ಎಷ್ಟು ಯಾವ ರೀತಿ ಇದೆ ಅಂತ ನೋಡೋದಕ್ಕೆ ಈ ಒಂದು ಏನು ಮೆಟ್ರಿಕ್ ಇದೆ ಇದನ್ನು ಉಪಯೋಗಿಸ್ತೀವಿ. ಅದೇ ರೀತಿ ಕೆಳಗೋಗೋಣ ಬನ್ನಿ. ಇಲ್ಲಿ ಸ್ಟಾಕ್ ಮಾರ್ಕೆಟ್ ಒಂದು ವರ್ಷ ನೀವು ಆ್ಯಕ್ಚುಲಿ ಮ್ಯಾಕ್ಸ್ ಮಾಡಿದ್ರೆ ಅದು ಎಷ್ಟು ಇದು ಏಪ್ರಿಲ್ ಎರಡು ಸಾವಿರದ ಐದರಿಂದನೂ ನೀವು ಯಾವ ರೀತಿ ಡೇಟಾ ಮಾರ್ಕೆಟ್ ಪ್ರೈಸ್ ಯಾವ ರೀತಿ ಹೋಗಿದೆ ಅನ್ನೋದನ್ನು ನೋಡ್ಬೋದು ನೀವು. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಏನು ಕೊರೋನಾ ಟೈಮಲ್ಲಿ ಎಂಬತ್ತಾರು ರೂಪಾಯಿ ಇತ್ತು, ಅಲ್ಲಿಂದ ಆಲ್ಮೋಸ್ಟ್ ಹತ್ತು ಪಟ್ಟು ಜಾಸ್ತಿ ಆಗಿದೆ ಈ ಒಂದು ಏನು ಸ್ಟಾಕ್ ವ್ಯಾಲ್ಯೂ ಬಂದು. ಸೊ ಈ ರೀತಿ ನೀವು ಇದನ್ನು ಕೂಡ ನೋಡ್ಬೋದು ಒಂದೇ ಟೈಮಲ್ಲಿ. ಆಗಲೇ ನಾನು ಏನು ಮಾತಾಡ್ತಾ ಇದ್ದೆ ಅದು ಪಿ ವೈ ಇ ರೇಷಿಯೋ ಕೂಡ ನೀವು ನೋಡ್ಬೋದು. ಸೊ ಇಲ್ಲಿ ಬಂದೆ ನೀವು ಕೆಲವೊಂದು ಸಲ ನೆಗೆಟಿವ್ ಇತ್ತು. ಏನಪ್ಪ ಇದು ನೆಗೆಟಿವ್ ಅಂತಂದರೆ, ಕೆಲವು ಇದು ಮೋಸ್ಟ್ಲಿ ಕೊರೋನಾ ಟೈಮ್ ಅನಿಸುತ್ತೆ, ಹೋಟೆಲ್ಗಳೆಲ್ಲ ಮುಚ್ಚಾಕ್ಬಿಟ್ಟಿದ್ರು. ಸೊ ಹಾಗಾಗಿ ಅವ್ರದ್ದು ರೆವೆನ್ಯೂ ಇರಲಿಲ್ಲ, ಆವಾಗ ನೆಗೆಟಿವ್ ಇತ್ತು ಅಂತ ಅನ್ಕೊಂತೀನಿ ಪ್ರಾಫಿಟ್ಸ್. ಸೊ ಆವಾಗ ನೆಗೆಟಿವ್ ವ್ಯಾಲ್ಯೂ. ಈಗ ಚಿಂದಿಯಾಗಿ ಪ್ರಾಫಿಟ್ಸ್ ಮಾಡ್ತಾಯಿದ್ದಾರೆ, ನಿಮ್ಗೆ ಗೊತ್ತಿರ್ಬೋದು ಜನ ಏನು ಯಾವ ರೀತಿ ಓಡಾಟ ಮಾಡ್ತಾರೆ ಅಂತ. ವೀಕೆಂಡ್ ಬಂದರೆ ಓಡಾ ಓಡಾಡ್ಕೊಂಡು ಆರಾಮಾಗಿ ಹೋಟ್ಲಲ್ಲಿ ಉಳ್ಕೊಳ್ಳೋದು ಅದು ಇದೆಲ್ಲ ಮಾಡ್ತಾಯಿರ್ತಾರೆ. ಸೊ ಹಾಗಾಗಿ ತುಂಬಾ ಈ ಕಂಪ್ನಿ ಕೂಡ ಚೆನ್ನಾಗಿ ರೆವೆನ್ಯೂ ಮಾಡಿದೆ ಅಂತ. ಇಲ್ಲಿ ಪ್ರೋಸ್ ಮತ್ತು ಕಾನ್ಸ್ಗಳು ಕೂಡ ಕೊಟ್ಟಿರ್ತಾರೆ. Company has delivered good profit growth of thirty five percent. ನೋಡಿ, ಪ್ರಾಫಿಟ್ ಗ್ರೋತನೇ ಮೂವತ್ತೈದು ಪರ್ಸೆಂಟ್ ಇದೆ ಲಾಸ್ಟ್ ಫೈವ್ ಇಯರ್ಸಲ್ಲಿ. ಅದಕ್ಕೇ ಈ ರೀತಿ ಚಿಂದಿಯಾಗಿ ಕಿತ್ಕೊಂಡೋಗಿರೋದು stock value. Stock is trading at eleven point eight percent, eleven point eight times its book value. ಆವಾಗಲೇ ನೀವು ಎಲ್ಲೇನು ಬುಕ್ ವ್ಯಾಲ್ಯೂ ಏನು ಕಾಣಿಸ್ತು, ಈ ಬುಕ್ ವ್ಯಾಲ್ಯೂಗಿಂತ eleven point eight percent. So ನೀವು ಈಗಿನ ಮಾರ್ಕೆಟ್ ವ್ಯಾಲ್ಯೂ ಏನಿದೆ ಎಂಟುನೂರ ನಲವತ್ತೊಂದು ಡಿವೈಡೆಡ್ ಬೈ ಎಪ್ಪತ್ತೊಂದು ಪಾಯಿಂಟ್ ನಾಲ್ಕು ಮಾಡಿದ್ರೆ ನಿಮಗೆ ಈ ನಂಬರ್ ಏನಿಲ್ಲಿ ಕಾಣಿಸ್ತಾ ಇದೆ ಅದು ಸಿಗುತ್ತೆ. ಸೊ ಇದೊಂದು ರೀತಿ ಹೇಳಬೇಕು ಅಂದರೆ ತುಂಬಾ ಜಾಸ್ತಿ ಇದು. ನಮ್ಮ ಬುಕ್ ವ್ಯಾಲ್ಯೂನೇ ಇಷ್ಟು ಅಂತ ಹೇಳ್ತಾ ಇದ್ದಾರೆ ಅಂದಮೇಲೆ ಏನಕ್ಕೆ ಇಷ್ಟೊಂದು ದುಡ್ಡು ಕೊಡ್ತಾ ಇದ್ದೀರಾ ಸ್ಟಾಕಿಗೆ ಅಂತ ಕೆಲವೊಂದಷ್ಟು ಅನಾಲಿಸ್ಟ್ಗಳು ಪ್ರಶ್ನೆ ಮಾಡ್ತಾರೆ. ಬಟ್ ಈ ಕಂಪ್ನಿ ತುಂಬ ಗ್ರೋತ್ ಇದೆ ಅಂತೇಳಿ ಎಷ್ಟೊಂದು ಜನ ಜಾಸ್ತಿ ಪ್ರೈಸ್ ಇದ್ರೂ ಸ್ಟಾಕ್ ವ್ಯಾಲ್ಯೂ ಇದ್ರೂ ಸ್ಟಾಕ್ ಪ್ರೈಸ್ ಇದ್ರೂ ಕೊಂಡ್ಕೊತಾ ಇದ್ದಾರೆ. ಆಮೇಲೆ company has a low return on equity of eight point eight four percent. ಆಗಲೇ ನೀವೆಲ್ಲ ಏನು ನೋಡಿದ್ರೆ ರಿಟರ್ನ್ ಆನ್ ಎಕ್ವಿಟಿ ಈಗ ಹದಿನಾಲ್ಕು ಪಾಯಿಂಟ್ ಮೂರು ಪರ್ಸೆಂಟ್ ಇದೆ. ಬಟ್ ಇವರು ಲಾಸ್ಟ್ ತ್ರೀ ಇಯರ್ಸ್ ಬಗ್ಗೆ ಮಾತಾಡ್ತಿದ್ದಾರೆ. ಸೊ ಲಾಸ್ಟ್ ತ್ರೀ ಇಯರ್ಸಲ್ಲಿ ಬರೀ ಎಂಟು ಪಾಯಿಂಟ್ ಎಂಟು ಏಳು ಪರ್ಸೆಂಟ್ ಎಂಟು ನಾಲ್ಕು ಪರ್ಸೆಂಟ್ ಇತ್ತು. ಸೊ ಪಿಯರ್ ಕಂಪ್ಯಾರಿಸನ್ ಕೂಡ ಕೊಟ್ಟಿರ್ತಾರೆ. ನೀವು ಒಂದಷ್ಟು ಕಂಪ್ನಿಗಳೇನಿದ್ದಾವೆ, ಇದೇ ಒಂದು ಇಂಡಸ್ಟ್ರಿಲಿರುವಂಥ ಕಂಪ್ನಿಗಳ ಜೊತೆ ನೀವು ಕಂಪ್ಯಾರಿಸನ್ ಮಾಡ್ಬೋದು. ಸೊ ನೀವು ಇಲ್ಲಿ ಪಿ ಬೈ ಇ ನೋಡ್ತಾ ಇದ್ದೀರಾ, ಎಪ್ಪತ್ತಾರು ಪಾಯಿಂಟ್ ಆರು ಆರು. ಅದೇ ರೀತಿ ಇ ಐ ಎಚ್ ಅಂತ ಹೇಳೋವಂಥ ಒಂದು ಇದೇ ಒಂದು ಇಂಡಸ್ಟ್ರಿಲಿರೋವಂಥ ಇನ್ನೊಂದು ಕಂಪ್ನಿ ಇದೆ. ಅವ್ರದ್ದು ಇವ್ರು ಕಂಪೇರ್ ಮಾಡಿದ್ರೆ ಕಮ್ಮಿ ಇದೆ. ಇದು ಕಮ್ ಆಲ್ ಎಲ್ಸ್ ಈಕ್ವಲ್, ಇದು ಕಮ್ಮಿ ಇದ್ದಷ್ಟು ಒಳ್ಳೆಯದು ಅಂತ ಅರ್ಥ. ಬಟ್ ಆಲ್ ಎಲ್ಸ್ ಸಾಮಾನ್ಯವಾಗಿ ಆಲ್ ಎಲ್ಸ್ ಈಕ್ವಲ್ ಆಗಿರೋದಿಲ್ಲ. ಆಲ್ ಎಲ್ಸ್ ಈಕ್ವಲ್ ಇದ್ದರೆ ಖಂಡಿತವಾಗ್ಲೂ ಪಿ ಬೈ ಇ ಕಮ್ಮಿ ಇರೋ ವ್ಯಾಲ್ಯೂನ, ಕಮ್ಮಿ ಇರೋ ಏನು ಸ್ಟಾಕ್ ಇದೆ ಅದನ್ನು ಕೊಂಡ್ಕೊಳ್ಳೇಬೇಕಾಗುತ್ತೆ. ಬಟ್ ಆಲ್ ಎಲ್ಸ್ ಈಕ್ವಲ್ ಆಗಿರೋದಿಲ್ಲ. ನೀವು ತುಂಬಾ ಬೇಕಾದಷ್ಟು ವಿಷಯಗಳನ್ನ ಎಕ್ಸಾಮೈನ್ ಮಾಡಿ ಆಮೇಲೆ ನೀವು ಇನ್ವೆಸ್ಟ್ ಮಾಡಬೇಕು. ಈ ಲೆಮನ್ ಟ್ರೀ ಹೋಟೆಲ್ ಏನಿದೆ ಅದು ಅವ್ರದ್ದು ಅರವತ್ತ್ಮೂರಿದೆ. ಸೊ ಇವೆರಡು company <coughs> come in purely in terms of P by Indian ಹೋಟೆಲ್ಸ್ಗಳಿಗಿಂತನೂ ಕಮ್ಮಿ, ಚೀಪರ್ ಅಂತ ಹೇಳ್ಬೋದು. ಬಟ್ ಈ ಜುಪಿಟರ್ ಹೋಟೆಲ್, ಆಮೇಲೆ ಶಾಲೆ ಹೋಟೆಲ್, ಆಮೇಲೆ ಈ ವೆಂಟಿವ್ ಹೋಟೆಲ್ ಇವ್ರದ್ದೆಲ್ಲ ತುಂಬ ಜಾಸ್ತಿ ಇದೆ P by. Market capital ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬೋದು, ಈ ಒಂದು ಇಂಡಸ್ಟ್ರಿಲಿ ಇಂಡಿಯನ್ ಹೋಟೆಲ್ಸ್ಕೋನೇ one of the biggest companies ಅಂತ. ಡಿವಿಡೆಂಡ್ ಈಲ್ಡ್ ಕೂಡ ಚೆನ್ನಾಗಿದೆ ಇದ್ರದ್ದು. ಇವ್ರು ಬಿಟ್ಟರೆ ಇನ್ನು ಯಾರು ಝೀರೋ ಇರೋರು ಯಾರು ಡಿವಿಡೆಂಡ್ಸ್ ಡಿಕ್ಲೇರ್ ಮಾಡಿಲ್ಲ. ಅಥವಾ ಅದು ಬಿಟ್ಟರೆ ಈ ಇ ಐ ಎಚ್ ಅಂತ ಏನಿದೆ ಈ ಕಂಪ್ನಿ ಅಷ್ಟೇ. ಆಮೇಲೆ ನೆಟ್ ಪ್ರಾಫಿಟ್ ಲೇಟೆಸ್ಟ್ ಕ್ವಾರ್ಟರ್ ನೋಡ್ಬೋದು, ಬೇರೆ ಕಂಪ್ನಿಗಳಿಗೆಲ್ಲ ಹೋಲಿಸಿದ್ರೆ ಇವರೇ ಚೆನ್ನಾಗಿ ಮಾಡ್ತಾ ಇರೋದು. ಆ ರೀತಿ ಒಂದಷ್ಟು ಡೇಟಾಗಳನ್ನು ಕೊಟ್ಟಿದ್ದಾರೆ. But R O C capital ಎಂಪ್ಲಾಯ್ಡಲ್ಲಿ ಏನಾದರೂ ನೀವು ಹೋಲಿಕೆ ಮಾಡಿದ್ರೆ ಈ ವೆಂಟಿವ್ ಹೋಟೆಲ್ ಅನ್ಸ ಅಂತ ಏನಿದೆ ಇವರು ಚೆನ್ನಾಗಿ ಒಳ್ಳೆ ಎಫಿಷಿಯೆಂಟಾಗಿ ಅವ್ರದ್ದು ಕ್ಯಾಪಿಟಲ್ ಏನಿದೆ, ಇನ್ವೆಸ್ಟ್ಮೆಂಟ್ ಏನಿದೆ ಉಪಯೋಗಿಸ್ಕೊತಿದ್ದಾರೆ. ಸೊ ಈ ರೀತಿ ಡೇಟಾಗಳು ಕೂಡ ನೋಡ್ಬೋದು ನೀವು. ಆಮೇಲೆ ಕ್ವಾರ್ಟರ್ಲಿ ರಿಸಲ್ಟು ಮೂರು ತಿಂಗಳಿಗೆ ಒಂದ್ಸಲಿ ಬರುತ್ತೆ ಒಂದು ಕ್ವಾರ್ಟರು. ಸೊ ಯಾವ ರೀತಿ ಹೋಗ್ತಾ ಇದೆ ಅಂತ ನೀವು ನೋಡ್ತಾ ಇರ್ಬೋದು. ಒಳ್ಳೆ ತುಂಬಾ ಜಾಸ್ತಿ ಆಗಿದೆ ಇದ್ರದ್ದು ಪ್ರೈಸು, ಪ್ರೈಸ್ ಅಲ್ಲ ಸಾರಿ ಸೇಲ್ಸ್ ಬಂದು. ನೀವು ಈ ಪ್ರ ಹಿಂದೆ ಸೀಸನಾಲಿಟಿ ಇರುತ್ತೆ ಹೋಟೆಲ್ಸ್ ಅಂತಂದರೆ, ಒಂದು ಕೆಲವೊಂದಷ್ಟು ತಿಂಗಳಲ್ಲಿ ತುಂಬಾ ಚೆನ್ನಾಗಿ ಓಡುತ್ತೆ, ಕೆಲವೊಂದಷ್ಟು ತಿಂಗಳಲ್ಲಿ ಚೆನ್ನಾಗಿ ಓಡೋದಿಲ್ಲ. ಸೊ ಹಾಗಾಗಿ ನೀವು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಏನಾದರೂ ನೋಡ್ತಿದ್ರೆ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರು ಜೊತೆ ಕಂಪೇರ್ ಮಾಡಿ ನೋಡಬೇಕು, ಚೆನ್ನಾಗಿ ಓಡ್ತಾ ಇದೆ ಅಲ್ವಾ ಅಂತ. ತಿರ್ಗಾ ನೀವು ನವೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಏನಾದರೂ ನೋಡ್ತಾ ಇದ್ದರೆ ಸೆಪ್ಟೆಂಬರ್ ಇಪ್ಪತ್ತು ಸಾವಿರ ಎರಡು ಸಾವಿರದ ಇಪ್ಪತ್ತ್ಮೂರು ಜೊತೆ ಕಂಪೇರ್ ಮಾಡಿ ನೋಡಬೇಕು, ಚೆನ್ನಾಗಿ ಓಡ್ತಾ ಇದೆ ಅಂತ ಗೊತ್ತಾಗುತ್ತೆ ಅವಾಗ ನಿಮಗೆ. ಅದು ಬಿಟ್ಟು ನೀವೇನಾದರೂ ಫಾರ್ ಎಕ್ಸಾಂಪಲ್ ಇದ್ರ ಜೊತೆ ಕಂಪೇರ್ ಮಾಡಿದ್ರೆ ಓ ಚೆನ್ನಾಗಿ ಓಡ್ತಾ ಇಲ್ಲ ಅಂತ ಅನ್ಸ್ಬಿಡುತ್ತೆ ನಿಮಗೆ. ಬಟ್ ಇದು ಬ್ಯಾಡ್ ಕಂಪ್ಯಾರಿಸನ್ ಇದೆ, ನೀವು ಕರೆಕ್ಟಾಗಿ ಸೀಸನಾಲಿಟಿ ಪ್ರಕಾರ ಕಂಪ್ಯಾರಿಸನ್ ಮಾಡಬೇಕು. ಆಮೇಲೆ ಇಲ್ಲಿ ಅದರ್ ಇನ್ಕಮು ಅದು ಇದು ಈ ರೀತಿ ಒಂದಷ್ಟು ಕೊಟ್ಟಿದ್ದಾರೆ. ನನಗೆ ತುಂಬಾ ಮೋಸ್ಟ್ ಇಂಪಾರ್ಟೆಂಟ್ ಮೆಟ್ರಿಕ್ ಏನು ಅಂತಂದರೆ ಟ್ಯಾಕ್ಸ್ ಪರ್ಸೆಂಟೇಜು. ಇದು ಪಾಸಿಟಿವ್ ಇದ್ದರೆ ಅವರು ನಿಜವಾಗ್ಲೂ ಆ ಒಂದು ಬಿಸ್ನೆಸ್ ಏನಿದೆ ಅವ್ರ ಹತ್ರ ಕ್ಯಾಶ್ ಇದೆ, ಆ ಕ್ಯಾಶನ್ನು ಉಪಯೋಗಿಸಿ ನಿಜವಾಗ್ಲೂ ಪ್ರಾಫಿಟ್ ಮಾಡಿದ್ದಾರೆ ಅವರು. ಆ ಪ್ರಾಫಿಟ್ ಮಾಡಿದ್ರಿಂದ ಬ ಏನು ಇನ್ ಗೌರ್ಮೆಂಟ್ ಆಫ್ ಇಂಡಿಯಾ ಏನಿದೆ ಅವ್ರಿಗೆ ಟ್ಯಾಕ್ಸನ್ನು ಪೇ ಮಾಡ್ತಾ ಇದ್ದಾರೆ. ಇದನ್ನೇನಾದರೂ ಕೆಲವೊಂದಷ್ಟು ಕಂಪ್ನಿಗಳು ಅವರು ಏನೇನೋ ಬುಕ್ಕಲ್ಲಿ ವಿಚಿತ್ರ ವಿಚಿತ್ರವಾಗಿ ಏನೇನೋ ಒಂದು ಶಾರ್ಟ್ಕಟ್ಟನ್ನು ಉಪಯೋಗಿಸಿ ಅರ್ನಿಂಗ್ಸ್ ಇರೋ ಥರ, ಪ್ರಾಫಿಟ್ ಇರೋ ಥರ ತೋರಿಸ್ತಾರೆ, ಆದರೆ ಟ್ಯಾಕ್ಸ್ ಕಟ್ತಾ ಇರೋದಿಲ್ಲ. ಅದರ ಅರ್ಥ ಏನು ಅಂದರೆ ಅವ್ರು ಏನೋ ಒಂದು ಮ್ಯಾನಿಪ್ಯುಲೇಟ್ ಮಾಡಿದ್ದಾರೆ, ಇಲ್ಲಾಂದರೆ ಅವ್ರದ್ದು ಈ ನಾನ್ ಆಪ್ರೇಟಿಂಗ್ ಲಾಸಸ್ ಅಂತ ಇರುತ್ತೆ, net sorry net operating losses ಅಂತ ಇರುತ್ತೆ, ಅದನ್ನು ಉಪಯೋಗಿಸ್ಕೊಂಡು ಉಪಯೋಗಿಸಿದ್ರೆ ಟ್ಯಾಕ್ಸ್ ಕಟ್ಟೋಂಗಿರೋದಿಲ್ಲ. ಸೊ ಅದನ್ನು ಉಪಯೋಗಿಸ್ತಾ ಇರ್ಬೋದು. ಬಟ್ ಸಾಮಾನ್ಯವಾಗಿ ಏನೋ ಮಸ್ಲತ್ ಮಾಡಿದ್ದಾರೆ ಅಂತ ಅರ್ಥ. ಸೊ ಹಾಗಾಗಿ ಈ ರೀತಿ ಏನು ಟ್ಯಾಕ್ಸ್ ಕಟ್ತಾ ಇರ್ತಾರೆ ಈ ಕಂಪ್ನಿಗಳು ನನಗೆ ಅನ್ಸೋ ಮಟ್ಟಿಗೆ ಚೆನ್ನಾಗಿ ಮಾಡ್ತಾ ಇದ್ದಾವೆ ಅಂತೇಳಿ. ಆಮೇಲೆ ಈ ಒಂದು ಡೇಟಾನು ಕೂಡ ತುಂಬ ಇಂಪಾರ್ಟೆಂಟು. ಇವರು ಪ್ರತಿ ವರ್ಷನೂ ಯಾವ ರೀತಿ ನಡೀತಾ ಇದೆ ಒಂದು ವರ್ಷಕ್ಕೆ ಅಂತ ಕಂಪೇರ್ ಮಾಡಿದ್ದಾರೆ. ಇಲ್ಲಿ ಕೊರೋನಾದಿಂದ ತುಂಬ ಹೊಗೆ ಹಾಕೊಂಡಿತ್ತು ಹೋಟ್ಲ್ ಇಂಡಸ್ಟ್ರಿ, ಬಟ್ ಆಮೇಲೆ ಚೆನ್ನಾಗಿ ಮಾಡ್ತಾ ಇದ್ದಾರೆ ನೀವು ಕಾಣಿಸ್ತಿರೋ ಹಾಗೆ. ಇದು ಒಂದೇ ಇದು ಲಾಸ್ಟ್ ಟ್ವೆಲ್ ಮಂತ್ಸ್ ಅಂತ ಅನ್ಕೊತೀನಿ, trailing twelve months correct, T T M ಅಂದರೆ ಟ್ರೈಲಿಂಗ್ ಟ್ವೆಲ್ ಮಂತ್ಸ್ ಅಂತ. ಲಾಸ್ಟ್ ಹನ್ನೆರಡು ತಿಂಗಳಲ್ಲಿ ಎಷ್ಟು ದುಡ್ಡು ಮಾಡಿದ್ದಾರೆ ಅಂತೇಳಿ. ಸೊ ನೀವು ಈ ಕಂಪ್ನಿಗಳು ಚೆನ್ನಾಗಿ ಓಡ್ತಾ ಇದೆ ಅಂತ ನಿಮ್ಗೆ ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಇಲ್ಲೂ ಕೂಡ ಟ್ಯಾಕ್ಸ್ ನೋಡ್ಬೋದು ನೀವು, ಇಪ್ಪತ್ತೆಂಟು ಪರ್ಸೆಂಟ್ ಕಟ್ಟಿದ್ದಾರೆ. ಸೊ ಹಾಗಾಗಿ ದುಡ್ಡಿದೆ ಅವ್ರ ಹತ್ರ ಅಂತ ಅರ್ಥ. ಬ್ಯಾಲೆನ್ಸ್ ಶೀಟ್ ಡೇಟಾಗಳು ಕೂಡ ನೀವು ನೋಡ್ಬೋದು. ಬಾರೋಯಿಂಗ್ಸು ಕಮ್ಮಿ ಆದ ಆದ ಇದ್ದಷ್ಟು ಒಳ್ಳೇದಿದು, ಯಾಕೆಂದರೆ ನೀವು ಇನ್ನು ಬೇರೆ ಏನು ಅಸೆಟ್ ಇರುತ್ತೆ ಅದೆಲ್ಲ ನಿಮಗೆ ಸೇರುತ್ತೆ. ಸೊ ಹಾಗಾಗಿ ಬಾರೋಯಿಂಗ್ಸ್ ಕಮ್ಮಿ ಇದ್ದಷ್ಟು ಒಳ್ಳೆಯದು. ಫಿಕ್ಸ್ಡ್ ಫಿಕ್ಸ್ಡ್ ಅಸೆಟ್ಸು ಜಾಸ್ತಿ ಇದ್ದಷ್ಟು ಒಳ್ಳೆಯದು, ಅಸೆಟ್ ಇರಬೇಕು. ತಿರ್ಗಾ ನೀವು ಕ್ಯಾಶ್ ಫ್ಲೋಗಳನ್ನು ಕೂಡ ನೋಡ್ಬೋದು. ಇದು ನೆಟ್ ಕ್ಯಾಶ್ ಫ್ಲೋ ಸ್ಟೇಬಲ್ ಕಂಪ್ನಿಗಳಾದರೆ ನೀವು ಪಾಸಿಟಿವ್ ವ್ಯಾಲ್ಯೂ ಇರಬೇಕು, ಬಟ್ ಇದು ಗ್ರೋಯಿಂಗ್ ಕಂಪ್ನಿ ನೆಗೆಟಿವ್ ಇದ್ರೂ ನಡೆಯುತ್ತೆ. ಬಟ್ ಏನಕ್ಕೆ ನೆಗೆಟಿವ್ ಇದೆ ಅನ್ನೋದನ್ನು ನೀವು ನೋಡಿ ಅದನ್ನು ಒಂದು ಪರಿಶೀಲನೆ ಮಾಡಬೇಕು. ಇಲ್ಲಿ ನೋಡ್ತಾ ಇರ್ಬೋದು ರೀಪೇಮೆಂಟ್ ಆಫ್ ಬಾರೋಯಿಂಗು. ಸೊ ಏನು ಡೆಟ್ ಏನಿದೆ ಅದನ್ನು ರೀಪೇ ಮಾಡಿದ್ದಾರೆ. ಸೊ ಅದಕ್ಕೆ ತುಂಬ ಕ್ಯಾಶ್ ಉಪಯೋಗಿಸ್ಕೊಂಡಿದ್ದಾರೆ. ಆಮೇಲೆ ಇಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ, ಏನು ಥರದ ಇನ್ವೆಸ್ಟ್ ಮಾಡ್ತಾರೆ ಅಂತ ನೋಡಬೇಕು. ಇನ್ವೆಸ್ಟ್ಮೆಂಟ್ ಪರ್ಚೇಸ್ಡ್, ಸೊ ಯಾವುದೇ ರೀತಿ ಇನ್ವೆಸ್ಟ್ಮೆಂಟನ್ನ ಏನೋ ಪರ್ಚೇಸ್ ಮಾಡಿದ್ದಾರೆ, ಇನ್ವೆಸ್ಟ್ಮೆಂಟ್ ಸೋಲ್ಡ್. ಸೊ ನೀವು ಫ ಇವಾಗ ಫ ಇದು ಇಲ್ಲಿ ನೋಡಿ ನಿಮ್ಗೆ ಅರ್ಥ ಆಗಲಿಲ್ಲ ಅಂತಂದರೆ ಫೈನಾನ್ಷಿಯಲ್ ರಿಪೋರ್ಟ್ ಏನಿದೆ ಅದನ್ನು ನೋಡ್ಬೋದು. ಇಲ್ಲಿ ಸಾಕಷ್ಟು ರೇಷಿಯೋಗಳು ಕೂಡ ಇರುತ್ತೆ, ಅದನ್ನು ಕೂಡ ನೀವು ನೋಡ್ಬೋದು. ಆಮೇಲೆ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಸ್, ಯೂಶ್ವಲಿ ಈ F I S F I I I F I I S F I S ಅಂತ ಕರಿತೀವಿ. ಇದು ಬಂದು ಫಾರಿನ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಅಂತೇಳಿ, ಇದು ಡೊಮೆಸ್ಟಿಕ್ ಇನ್ಸ್ಟಿಟ್ಯೂ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಅಂತೇಳಿ. ಇವ್ರದ್ದು ಹೋಲ್ಡಿಂಗ್ ಪರ್ಸೆಂಟೇಜು ಜಾಸ್ತಿ ಇದ್ದಷ್ಟು ಒಳ್ಳೆಯದು.
ಯಾಕೆಂದರೆ ಇವರು ತುಂಬಾ ಥರೋ ಡ್ಯೂ ಡಿಲಿಜೆನ್ಸ್ ಮಾಡಿ ಇನ್ವೆಸ್ಟ್ ಮಾಡ್ತಾರೆ. ಸೊ ಹಾಗಾಗಿ ಅದಾದಮೇಲೆ ಕೆಳಗಡೆ ನೀವು ಏನು ಫೈನಾನ್ಷಿಯಲ್ ರಿಪೋರ್ಟು ಅದು ಇದು ಅಳುಮುಳು ಕಡ್ಡಿ ಕಸ ಎಲ್ಲ ಇರುತ್ತೆ, ರೀಸೆಂಟ್ ಅನೌನ್ಸ್ಮೆಂಟ್ಸು ಅದು ಇದು ಎಲ್ಲ ಇರುತ್ತೆ. ಸೊ ಆ ರೀತಿ ನೀವು ಈ ಒಂದು ಶೀಟಲ್ಲೇ ಈ ಒಂದು ಏನು ವೆಬ್ ಪೇಜ್ ಇದೆ ಇದರಲ್ಲೇ ಒಂದು ರೇ ಎಷ್ಟು ಸಾಕಷ್ಟು ಡೇಟಾ ಇರುತ್ತೆ. ನೀವೇನಾದರೂ ಸ್ಕ್ರೀನ್ ಮಾಡಬೇಕು ಅಂದರೆ ಈ ಒಂದು ರೀತಿ ಈ ಒಂದು ಏನು ವೆಬ್ಸೈಟ್ ಇದೆ ಇದನ್ನು ಉಪಯೋಗಿಸಿ ನೀವು ಸ್ಕ್ರೀನ್ ಮಾಡ್ಬೋದು. ನಾನು ಆಗಲೇ ಹೇಳಿದ ರೀತಿ ಆ ಒಂದಷ್ಟು ಪಾಯಿಂಟ್ಸ್ಗಳನ್ನ ನೀವು ತಲೆಯಲ್ಲಿ ಇಟ್ಕೊಂಡು ಸ್ಕ್ರೀನ್ ಮಾಡಿ ನಿಜವಾಗ್ಲೂ ಒಳ್ಳೆಯ ಕಂಪ್ನಿನ ಇದೆ ಇನ್ವೆಸ್ಟ್ ಮಾಡ್ಬೋದಾ ಅಂತ ಯೋಚನೆ ಮಾಡಿ. ಅದಾದಮೇಲೆ ಇಲ್ಲಿ ಕೆಳಗಡೆ ಏನಿದ್ದಾವೆ ಒಂದು ಫೈನಾನ್ಷಿಯಲ್ ಇಯರ್ ಅಥವಾ ಆ್ಯನ್ಯುವಲ್ ರಿಪೋರ್ಟ್ಸ್ಗಳೇನಿದ್ದಾವೆ, ಇಲ್ಲಾಂದರೆ ಲಾಸ್ಟ್ ಎರಡು ವರ್ಷ ಮೂರು ವರ್ಷದಷ್ಟು ಫೈನಾನ್ಷಿಯಲ್ ರಿಪೋರ್ಟ್ಸು ನೋಡೋದು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಸೊ ಇದು ಈ ಒಂದು ಏನು ವಿಷಯ ಐತೆ ಇದ್ರ ಬಗ್ಗೆ ನಾನು ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಹಾಗಾದರೆ ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗ್ಸೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.